Hello friends, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಇಂಗ್ಲಿಷ್ ವರ್ಡ್ಸ್ಗಳನ್ನು ಕಲಿತಾ ಇದ್ದೀವಿ. ಈ ವರ್ಡ್ಸ್ಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲಿಷ್ ಮಾತನಾಡಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಫಸ್ಟ್ ವರ್ಡ್ ಈ ರೀತಿಯಾಗಿದೆ, ಬಾಲ್. ಬಾಲ್ ಅಂದರೆ ಚೆಂಡು. ಬುಕ್, ಬುಕ್ ಮೀನ್ಸ್ ಪುಸ್ತಕ. ಪೆನ್, ಪೆನ್ ಅಂದರೆ ಲೇಖನ, ಲೇಖನಿಕೆ. ಪೇಪರ್, ಪೇಪರ್ ಮೀನ್ಸ್ ಕಾಗದ. ಬ್ಯಾಗ್, ಬ್ಯಾಗ್ ಅಂದರೆ ಚೀಲ, ಕೈ ಚೀಲಗೆ ನಾವು ಬ್ಯಾಗ್ ಅಂತೀವಿ. ಬಾಕ್ಸ್, ಬಾಕ್ಸ್ ಅಂದರೆ ಪೆಟ್ಟಿಗೆ. ಚೇರ್, ಚೇರ್ ಅಂದರೆ ಕುರ್ಚಿ. ನೆಕ್ಸ್ಟ್ ವರ್ಡ್ ಟೇಬಲ್, ಟೇಬಲ್ ಅಂದರೆ ಮೇಜು. ಡೋರ್, ಡೋರ್ ಅಂದರೆ ಬಾಗಿಲು. ವಿಂಡೋ, ವಿಂಡೋ ಅಂದರೆ ಕಿಟಕಿ. ಬೆಡ್, ಬೆಡ್ ಮೀನ್ಸ್ ಹಾಸಿಗೆ. ಫ್ಯಾನ್, ಫ್ಯಾನ್ ಮೀನ್ಸ್ ಅಭಿಮಾನಿ. ಲೈಟ್, ಲೈಟ್ ಅಂದರೆ ದೀಪ. ಕ್ಲಾಕ್, ಕ್ಲಾಕ್ ಅಂದರೆ ಗಡಿಯಾರ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕೀ, ಕೀ ಅಂದರೆ ಕೀಲಿ. ಫೋನ್, ಫೋನ್ ಮೀನ್ಸ್ ದೂರವಾಣಿ. ರೇಡಿಯೋ, ರೇಡಿಯೋ ಅಂದರೆ ರೇಡಿಯೋ. ಕನ್ನಡದಲ್ಲಿ ಕೂಡ ರೇಡಿಯೋಗೆ ನಾವು ರೇಡಿಯೋ ಅಂತೀವಿ. ರೇಡಿಯೋಗೆ ನಾವು ಕನ್ನಡದಲ್ಲಿ ಆಕಾಶವಾಣಿ ಅಂತ ಕರಿತೀವಿ. ರೇಡಿಯೋ ಅಂದರೆ ಆಕಾಶವಾಣಿ. TV, TV means ದೂರದರ್ಶನ. ಕ್ಯಾಮೆರಾ, ಕ್ಯಾಮೆರಾ ಅಂದರೆ ಕ್ಯಾಮೆರಾ. ವಾಚ್, ವಾಚ್ ಮೀನ್ಸ್ ಗಡಿಯಾರ. ಶೂ, ಶೂ ಅಂದರೆ ಬೂಟು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಡ್ರೆಸ್, ಡ್ರೆಸ್ ಮೀನ್ಸ್ ಉಡುಪು. ಶರ್ಟ್, ಶರ್ಟ್ ಅಂದರೆ ಅಂಗಿ. ಅಂಗಿಗೆ ನಾವು ಇಂಗ್ಲೀಷ್ನಲ್ಲಿ ಶರ್ಟ್ ಅಂತೀವಿ. Pant, pant means pant. Cap, cap ಅಂದರೆ ಟೋಪಿ. ರಿಂಗ್, ರಿಂಗ್ ಮೀನ್ಸ್ ಉಂಗುರ. ಚೈನ್, ಚೈನ್ ಮೀನ್ಸ್ ಸರ. ಗೋಲ್ಡ್, ಗೋಲ್ಡ್ ಅಂದರೆ ಚಿನ್ನ, ಬಂಗಾರ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಸಿಲ್ವರ್, ಸಿಲ್ವರ್ ಮೀನ್ಸ್ ಬೆಳ್ಳಿ. ಡೈಮಂಡ್, ಡೈಮಂಡ್ ಅಂದರೆ ವಜ್ರ. ಸೋಪ್, ಸೋಪ್ ಅಂದರೆ ಸಾಬೂನು. ಸಾಬೂನಿಗೆ ನಾವು ಇಂಗ್ಲೀಷ್ನಲ್ಲಿ ಸೋಪ್ ಅಂತೀವಿ. ಬ್ರಷ್, ಬ್ರಷ್ ಮೀನ್ಸ್ ಕುಂಚ. ಕೋಮ್, ಕೋಮ್ ಮೀನ್ಸ್ ಬಾಚಣಿಕೆ. ಮಿರರ್, ಮಿರರ್ ಅಂದರೆ ಕನ್ನಡಿ. ಬಕೆಟ್, ಬಕೆಟ್ ಮೀನ್ಸ್ ಕನ್ನಡದಲ್ಲಿ ಕೂಡ ನಾವು ಬಕೆಟ್ ಅಂತೀವಿ.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಮಗ್. ಮಗ್ ಅಂದರೆ ಕುಪ್ಪಿ, ಜಗ್ಗೆ ನಾವು ಮಗ್ ಅಂತೀವಿ, ಮಗ್. ಗ್ಲಾಸ್, ಗ್ಲಾಸ್ ಅಂದರೆ ಗಾಜು. ಪ್ಲೇಟ್, ಪ್ಲೇಟ್ ಅಂದರೆ ತಟ್ಟೆ. ಸ್ಪೂನ್, ಸ್ಪೂನ್ ಮೀನ್ಸ್ ಚಮಚ. ನೈಫ್, ನೈಫ್ ಅಂದರೆ ಚೂರಿ. ಬಾಕ್ಸ್, ಬಾಕ್ಸ್ ಅಂದರೆ ಪೆಟ್ಟಿಗೆ. ಬಾಟಲ್, ಬಾಟಲ್ ಮೀನ್ಸ್ ಬಾಟಲಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಸ್ಟಿಕ್. ಸ್ಟಿಕ್ ಅಂದರೆ ದಂಡ. ಸ್ಟಿಕ್ಕಿಗೆ ಇನ್ನೊಂದು ಅರ್ಥ ಕೂಡ ಬರುತ್ತೆ, ಸ್ಟಿಕ್ ಮೀನ್ಸ್ ಕೋಲು. Next word balloon. Balloon ಅಂದರೆ ಪುಗ್ಗ. ಟಾಯ್, ಟಾಯ್ ಅಂದರೆ ಆಟಿಕೆ. ಡಾಲ್, ಡಾಲ್ ಮೀನ್ಸ್ ಗೊಂಬೆ. ಕೈಟ್, ಕೈಟ್ ಅಂದರೆ ಗಾಳಿಪಟ. ಗನ್, ಗನ್ ಅಂದರೆ ಬಂದೂಕು. ಸ್ವರ್ಡ್, ಸ್ವರ್ಡ್ ಮೀನ್ಸ್ ಕತ್ತಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕಾಯಿನ್. ಕಾಯಿನ್ ಅಂದರೆ ನಾಣ್ಯ. ನಾಣ್ಯಗೆ ನಾವು ಇಂಗ್ಲೀಷ್ನಲ್ಲಿ ಕಾಯಿನ್ ಅಂತೀವಿ. ರೈಸ್, ರೈಸ್ ಅಂದರೆ ಅನ್ನ. ಮಿಲ್ಕ್, ಮಿಲ್ಕ್ ಮೀನ್ಸ್ ಹಾಲು. ಟೀ, ಟೀ ಅಂದರೆ ಚಹಾ. ಕಾಫಿ, ಕಾಫಿ ಮೀನ್ಸ್ ಕನ್ನಡದಲ್ಲಿ ಕೂಡ ಕಾಫಿಗೆ ನಾವು ಕಾಫಿ ಅಂತೀವಿ. ಶುಗರ್, ಶುಗರ್ ಅಂದರೆ ಸಕ್ಕರೆ. ಸಾಲ್ಟ್, ಸಾಲ್ಟ್ ಮೀನ್ಸ್ ಉಪ್ಪು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಆಯಿಲ್. ಆಯಿಲ್ ಅಂದರೆ ಎಣ್ಣೆ. ಬ್ರೆಡ್, ಬ್ರೆಡ್ ಅಂದರೆ ರೊಟ್ಟಿ. ಬಟರ್, ಬಟರ್ ಮೀನ್ಸ್ ಬೆಣ್ಣೆ. ಎಗ್, ಎಗ್ ಅಂದರೆ ಮೊಟ್ಟೆ. ಮೊಟ್ಟೆಗೆ ನಾವು ಇಂಗ್ಲೀಷ್ನಲ್ಲಿ ಎಗ್ ಅಂತೀವಿ. ಮೀಟ್, ಮೀಟ್ ಅಂದರೆ ಮಾಂಸ. MEAT, meet means ಮಾಂಸ. MEET, meet ಅಂದರೆ ಭೇಟಿಯಾಗು. ಎರಡು ವರ್ಡ್ ಸೇಮ್ ಪ್ರೊನೌನ್ಸಿಯೇಷನ್ ಆಗುತ್ತೆ, ಬಟ್ ಮೀನಿಂಗ್ ಡಿಫ್ರೆಂಟ್ ಇದೆ. ಓಕೆ. ಫಿಶ್, ಫಿಶ್ ಅಂದರೆ ಮೀನು. ಚಿಕನ್, ಚಿಕನ್ ಅಂದರೆ ಕೋಳಿ ಮಾಂಸ. ಕೋಳಿ ಮಾಂಸಗೆ ನಾವು ಚಿಕನ್ ಅಂತೀವಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಬನಾನಾ. ಬನಾನಾ ಅಂದರೆ ಬಾಳೆಹಣ್ಣು. ಬಾಳೆಹಣ್ಣಿಗೆ ನಾವು ಇಂಗ್ಲೀಷ್ನಲ್ಲಿ ಬನಾನಾ ಅಂತೀವಿ. ಮ್ಯಾಂಗೋ, ಮ್ಯಾಂಗೋ ಅಂದರೆ ಮಾವಿನ ಹಣ್ಣು. ಆ್ಯಪಲ್, ಆ್ಯಪಲ್ ಮೀನ್ಸ್ ಸೇಬು. ಆರೆಂಜ್, ಆರೆಂಜ್ ಅಂದರೆ ಕಿತ್ತಳೆ. ಗ್ರೇಪ್ಸ್, ಗ್ರೇಪ್ಸ್ ಮೀನ್ಸ್ ದ್ರಾಕ್ಷಿ. ದ್ರಾಕ್ಷಿಗೆ ನಾವು ಇಂಗ್ಲೀಷ್ನಲ್ಲಿ ಗ್ರೇಪ್ಸ್ ಅಂತೀವಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಲೆಮನ್. ಲೆಮನ್ ಮೀನ್ಸ್ ನಿಂಬೆ. ಕೊಕೊನಟ್, ಕೊಕೊನಟ್ ಅಂದರೆ ತೆಂಗು. ತೆಂಗಿನಕಾಯಿಗೆ ನಾವು ಇಂಗ್ಲೀಷ್ನಲ್ಲಿ ಕೊಕೊನಟ್ ಅಂತೀವಿ.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಟೊಮೆಟೊ. ಟೊಮೆಟೊ ಮೀನ್ಸ್ ಟಮಾಟರ್, ಟೊಮೆಟೊ. ಪೊಟ್ಯಾಟೊ. ಪೊಟ್ಯಾಟೊ ಅಂದರೆ ಆಲೂಗಡ್ಡೆ. ಆಲೂಗಡ್ಡೆಗೆ ನಾವು ಇಂಗ್ಲೀಷ್ನಲ್ಲಿ ಪೊಟ್ಯಾಟೊ ಅಂತೀವಿ. ಆನಿಯನ್. ಆನಿಯನ್ ಮೀನ್ಸ್ ಈರುಳ್ಳಿ. ಬ್ರಿಂಜಾಲ್. ಬ್ರಿಂಜಾಲ್ ಮೀನ್ಸ್ ಬದನೆಕಾಯಿ. ಕ್ಯಾರೆಟ್. ಕ್ಯಾರೆಟ್ ಮೀನ್ಸ್ ಗಜರಿ. ಗಜರಿಗೆ ನಾವು ಇಂಗ್ಲೀಷ್ನಲ್ಲಿ ಕ್ಯಾರೆಟ್ ಅಂತೀವಿ, ಕ್ಯಾರೆಟ್. ಕ್ಯಾಬೇಜ್. ಕ್ಯಾಬೇಜ್ ಮೀನ್ಸ್ ಎಲೆಕೋಸು. ಕಾಲಿಫ್ಲವರ್. ಕಾಲಿಫ್ಲವರ್ ಮೀನ್ಸ್ ಹೂಕೋಸು. ಹೂಕೋಸುಗೆ ನಾವು ಇಂಗ್ಲೀಷ್ನಲ್ಲಿ ಕ್ಯಾಲಿಫ್ಲವರ್ ಅಂತೀವಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಸ್ಪಿನಚ್. ಸ್ಪಿನಚ್ ಮೀನ್ಸ್ ಸೊಪ್ಪು. ಸ್ಪಿನಚ್ ಅಂದರೆ ಪಾಲಕ ಸೊಪ್ಪು. ಪಾಲಕ ಸೊಪ್ಪಿಗೆ ನಾವು ಸ್ಪಿನಚ್ ಅಂತೀವಿ. ಗ್ರೌಂಡ್ ನಟ್. ಗ್ರೌಂಡ್ ನಟ್ ಅಂದರೆ ಕಡಲೆಕಾಯಿ, ಶೇಂಗಾ. ಕ್ಯಾಶ್ಯೂ. ಕ್ಯಾಶ್ಯೂ ಅಂದರೆ ಗೋಡಂಬಿ. ಆಲ್ಮಂಡ್. ಆಲ್ಮಂಡ್ ಅಂದರೆ ಬಾದಾಮಿ. ಪಿಸ್ತಾ. ಪಿಸ್ತಾ ಅಂದರೆ ಪಿಸ್ತಾ. ವಾಲ್ನಟ್. ವಾಲ್ನಟ್ಟಿಗೆ ಅಕ್ರೋಟ್ ಅಂತಾರೆ, ಅಕ್ರೋಟ್. ಹನಿ. ಹನಿ ಅಂದರೆ ಜೇನು. ಜೇನುತುಪ್ಪಗೆ ನಾವು ಇಂಗ್ಲೀಷ್ನಲ್ಲಿ ಹನಿ ಅಂತೀವಿ. Next word ice cream. Ice cream ಅಂದರೆ ice cream. Chocolate. Chocolate means chocolate. Juice. Juice ಅಂದರೆ ರಸ. ವಾಟರ್. ವಾಟರ್ ಮೀನ್ಸ್ ನೀರು. ಕೋಲ್ಡ್ ಡ್ರಿಂಕ್. ಕೋಲ್ಡ್ ಡ್ರಿಂಕ್ ಅಂದರೆ ಶೀತಪಾನಿ. ಬಿಯರ್. ಬಿಯರಿಗೆ ನಾವು ಬಿಯರ್ ಅಂತೀವಿ. ವೈನ್. ವೈನ್ ಅಂದರೆ ಮದ್ಯ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕೇಕ್. ಕೇಕ್ ಅಂದರೆ ಕನ್ನಡದಲ್ಲಿ ಕೂಡ ಕೇಕ್ ಅಂತಾರೆ ಅಥವಾ ರೊಟ್ಟಿನೂ ಹೇಳ್ಬೋದು. ಬಿಸ್ಕಿಟ್. ಬಿಸ್ಕಿಟ್ಗೆ ನಾವು ಬಿಸ್ಕತ್ತು ಅಂತೀವಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಚೀಪ್ಸ್. ಚೀಪ್ಸಿಗೆ ನಾವು ಚೀಪ್ಸ್ ಅಂತೀವಿ. ಪಾಪ್ಕಾರ್ನ್. ಪಾಪ್ಕಾರ್ನ್ ಅಂದರೆ ಹುರಿದ ಜೋಳದ ಅರಳು. ಹುರಿದ ಜೋಳದ ಅರಳಿಗೆ ನಾವು ಪಾಪ್ಕಾರ್ನ್ ಅಂತೀವಿ. ಸ್ವೀಟ್. ಸ್ವೀಟ್ ಅಂದರೆ ರುಚಿ. ಲಡ್ಡು. ಲಡ್ಡು ಮೀನ್ಸ್ ಉಂಡಿ. ಪಾಯಸ್. ಪಾಯಸ ಅಂದರೆ ಕನ್ನಡದಲ್ಲೂ ಕೂಡ ಪಾಯಸ ಅಂತೀವಿ. ಪಾಯಸಗೆ ನಾವು ಇಂಗ್ಲೀಷ್ನಲ್ಲಿ ಪಾಯಸ ಅಂತೀವಿ. Next word dosa. Dosa means dosa. Idli. ಇಡ್ಲಿಗೆ ನಾವು ಕನ್ನಡದಲ್ಲೂ ಕೂಡ ಇಡ್ಲಿ ಅಂತೀವಿ. ಸನ್. ಸನ್ ಮೀನ್ಸ್ ಸೂರ್ಯ. SUN ಸನ್ ಅಂದರೆ ಸೂರ್ಯ. ಮೂನ್. ಮೂನ್ ಮೀನ್ಸ್ ಚಂದ್ರ. ಸ್ಟಾರ್. ಸ್ಟಾರ್ ಅಂದರೆ ನಕ್ಷತ್ರ. ಸ್ಕೈ. ಸ್ಕೈ ಮೀನ್ಸ್ ಆಕಾಶ. ಕ್ಲೌಡ್. ಕ್ಲೌಡ್ ಅಂದರೆ ಮೋಡ.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ರೇನ್, ರೇನ್ ಅಂದರೆ ಮಳೆ. ರಿವರ್, ರಿವರ್ ಅಂದರೆ ನದಿ. ಲೇಕ್, ಲೇಕ್ ಅಂದರೆ ಕೆರೆ. ಸಿ, SEA, C ಅಂದರೆ ಸಮುದ್ರ. ಓಷಿಯನ್, ಓಷಿಯನ್ ಮೀನ್ಸ್ ಮಹಾಸಾಗರ. ಮಹಾಸಾಗರಿಗೆ ನಾವು ಇಂಗ್ಲೀಷ್ನಲ್ಲಿ ಓಷನ್ ಅಂತೀವಿ. ಮೌಂಟೇನ್, ಮೌಂಟೇನ್ ಅಂದರೆ ಬೆಟ್ಟ. ಹಿಲ್, ಹಿಲ್ ಅಂದರೆ ಗುಡ್ಡ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಫಾರೆಸ್ಟ್, ಫಾರೆಸ್ಟ್ ಅಂದರೆ ಕಾಡು. ಕಾಡುಗೆ ನಾವು ಇಂಗ್ಲೀಷ್ನಲ್ಲಿ ಫಾರೆಸ್ಟ್ ಅಂತೀವಿ. ಮರ, ಮರ ಅಂದರೆ ಟ್ರೀ. ಟ್ರೀಗೆ ನಾವು ಇಂಗ್ಲೀಷ್ನಲ್ಲಿ ಟ್ರೀ, ಟ್ರೀಗೆ ನಾವು ಕನ್ನಡದಲ್ಲಿ ಮರ ಅಂತೀವಿ. ಗಿಡ, ಮರ. ನೆಕ್ಸ್ಟ್ ವರ್ಡ್ ಲೀಫ್, ಲೀಫ್ ಅಂದರೆ ಎಲೆ. ಫ್ಲವರ್, ಫ್ಲವರ್ ಮೀನ್ಸ್ ಹೂ. ಗ್ರಾಸ್, ಗ್ರಾಸ್ ಅಂದರೆ ಹುಲ್ಲು. ಸ್ಟೋನ್, ಸ್ಟೋನ್ ಅಂದರೆ ಕಲ್ಲು. ಸ್ಯಾಂಡ್, ಸ್ಯಾಂಡ್ ಅಂದರೆ ಮರಳು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಸಾಯಿಲ್, ಸಾಯಿಲ್ ಅಂದರೆ ಮಣ್ಣು. ಕಾವ್, ಕಾವ್ ಅಂದರೆ ಹಸು ಅಥವಾ ಆಕಳು. ಬಫೆಲೋ, ಬಫೆಲೋ ಮೀನ್ಸ್ ಎಮ್ಮೆ. ಡಾಗ್, ಡಾಗ್ ಅಂದರೆ ನಾಯಿ. ಕ್ಯಾಟ್, ಕ್ಯಾಟ್ ಮೀನ್ಸ್ ಬೆಕ್ಕು. ಹಾರ್ಸ್, ಹಾರ್ಸ್ ಅಂದರೆ ಕುದುರೆ. ಗೋಟ್, ಗೋಟ್ ಅಂದರೆ ಮೇಕೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. Sheep, SHEEP, sheep ಅಂದರೆ ಕುರಿ. ಪಿಗ್, ಪಿಗ್ ಅಂದರೆ ಹಂದಿ. ಟೈಗರ್, ಟೈಗರ್ ಮೀನ್ಸ್ ಹುಲಿ. ಲಯನ್, ಲಯನ್ ಅಂದರೆ ಸಿಂಹ. ಎಲಿಫೆಂಟ್, ಎಲಿಫೆಂಟ್ ಅಂದರೆ ಆನೆ. ಮಂಕಿ, ಮಂಕಿ ಅಂದರೆ ಕೋತಿ. ರ್ಯಾಟ್, ರ್ಯಾಟ್ ಅಂದರೆ ಇಲಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ರ್ಯಾಬಿಟ್, ರ್ಯಾಬಿಟ್ ಅಂದರೆ ಮೊಲ. ಡಿಯರ್, ಡಿಯರ್ ಅಂದರೆ ಜಿಂಕೆ. ಬೇರ್, ಬೇರ್ ಮೀನ್ಸ್ ಕರಡಿ. ಸ್ನೇಕ್, ಸ್ನೇಕ್ ಅಂದರೆ ಹಾವು. ಫಿಶ್, ಫಿಶ್ ಮೀನ್ಸ್ ಮೀನು. ಮೀನುಗೆ ನಾವು ಇಂಗ್ಲೀಷ್ನಲ್ಲಿ ಫಿಶ್ ಅಂತೀವಿ. ಫ್ರಾಗ್, ಫ್ರಾಗ್ ಅಂದರೆ ಕಪ್ಪೆ. ಪಿಕಾಕ್, ಪಿಕಾಕ್ ಅಂದರೆ ನವಿಲು.
ಕ್ರೋ, ಕ್ರೋ ಮೀನ್ಸ್ ಕಾಗೆ. ಕಾಗೆಗೆ ನಾವು ಇಂಗ್ಲೀಷ್ನಲ್ಲಿ ಕ್ರೋ ಅಂತೀವಿ. ಪ್ಯಾರೆಟ್, ಪ್ಯಾರೆಟ್ ಅಂದರೆ ಗಿಳಿ. ಡೋ, ಡೋ ಮೀನ್ಸ್ ಪಾರಿವಾಳ. ಪಿಜನ್, ಪಿಜನ್ ಅಂದರೆ ಪಾರಿವಾಳ. ಹೆನ್, ಹೆನ್ ಮೀನ್ಸ್ ಕೋಳಿ. ಕಾಕ್, ಕಾಕ್ ಅಂದರೆ ಕೋಳಿ ಗಂಡು. ಗಂಡು ಕೋಳಿಗೆ ನಾವು ಕಾಕ್ ಅಂತೀವಿ. ಡಕ್, ಡಕ್ ಅಂದರೆ ಬಾತುಕೋಳಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಸ್ವ್ಯಾನ್, ಸ್ವಾನ್ ಮೀನ್ಸ್ ಹಂಸ. ಈಗಲ್, ಈಗಲ್ ಅಂದರೆ ಗರುಡ. Kite bird, kite bird means ಹದ್ದು. ಹೆಡ್, ಹೆಡ್ ಅಂದರೆ ತಲೆ. ತಲೆಗೆ ನಾವು ಇಂಗ್ಲೀಷ್ನಲ್ಲಿ ಹೆಡ್ ಅಂತೀವಿ. ಹೇರ್, ಹೇರ್ ಮೀನ್ಸ್ ಕೂದಲು. I, I ಅಂದರೆ ಕಣ್ಣು. ಇಯರ್, ಇಯರ್ ಅಂದರೆ ಕಿವಿ. EAR year ಅಂದರೆ ಕಿವಿ. YEAR year ಅಂದರೆ ವರ್ಷ ಅಂತ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ನೋಸ್, ನೋಸ್ ಅಂದರೆ ಮೂಗು. ಮೌತ್, ಮೌತ್ ಮೀನ್ಸ್ ಬಾಯಿ. ಟೂತ್, ಟೂತ್ ಅಂದರೆ ಹಲ್ಲು. ಟಂಗ್, ಟಂಗ್ ಮೀನ್ಸ್ ನಾಲಿಗೆ. ಟಂಗ್ ಅಂದರೆ ನಾಲಿಗೆ. ಹ್ಯಾಂಡ್, ಹ್ಯಾಂಡ್ ಮೀನ್ಸ್ ಕೈ. ಲೆಗ್, ಲೆಗ್ ಅಂದರೆ ಕಾಲು. ಫಿಂಗರ್, ಫಿಂಗರ್ ಮೀನ್ಸ್ ಬೆರಳು. ಬೆರಳಿಗೆ ನಾವು ಇಂಗ್ಲೀಷ್ನಲ್ಲಿ ಫಿಂಗರ್ ಅಂತೀವಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಫುಟ್, ಫುಟ್ ಅಂದರೆ ಪಾದ. ಸ್ಟಮಕ್, ಸ್ಟಮಕ್ ಅಂದರೆ ಹೊಟ್ಟೆ. ಹಾರ್ಟ್, ಹಾರ್ಟ್ ಅಂದರೆ ಹೃದಯ. ಬ್ಲಡ್, ಬ್ಲಡ್ ಮೀನ್ಸ್ ರಕ್ತ. ಬೋನ್, ಬೋನ್ ಅಂದರೆ ಎಲುಬು. ಬ್ಯಾಕ್, ಬ್ಯಾಕ್ ಅಂದರೆ ಹಿಂದೆ, ಬೆನ್ನು. ಬ್ಯಾಕ್ ಮೀನ್ಸ್ ಹಿಂದೆ ಕೂಡ ಮೀನಿಂಗ್ ಬರುತ್ತೆ. ಬ್ಯಾಕ್ ಅಥವಾ ಬೆನ್ನು ಕೂಡ meaning. Okay. Shoulder, shoulder means ಭುಜ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ನೆಕ್, ನೆಕ್ ಅಂದರೆ ಕುತ್ತಿಗೆ. ಫೇಸ್, ಫೇಸ್ ಅಂದರೆ ಮುಖ. ಕಮ್, ಕಮ್ ಅಂದರೆ ಬಾ. ಗೋ, ಗೋ ಮೀನ್ಸ್ ಹೋಗು. ಸಿಟ್, ಸಿಟ್ ಅಂದರೆ ಕುಳಿತುಕೊಳ್ಳಿ. ಸ್ಟ್ಯಾಂಡ್, ಸ್ಟ್ಯಾಂಡ್ ಮೀನ್ಸ್ ನಿಲ್ಲು. ಈಟ್, ಈಟ್ ಅಂದರೆ ತಿನ್ನು.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಡ್ರಿಂಕ್. ಡ್ರಿಂಕ್ ಅಂದರೆ ಕುಡಿ. Sleep, SLEEP, sleep ಅಂದರೆ ನಿದ್ರೆ ಮಾಡು, ಮಲಗು. ರನ್. ರನ್ ಅಂದರೆ ಓಡು. ರನ್ ಮೀನ್ಸ್ ಓಡು. ವಾಕ್. ವಾಕ್ ಅಂದರೆ ನಡೆ. ಟಾಕ್. ಟಾಕ್ ಮೀನ್ಸ್ ಮಾತಾಡು. ಲಾಫ್. ಲಾಫ್ ಅಂದರೆ ನಗು. ಕ್ರೈ. ಕ್ರೈ ಮೀನ್ಸ್ ಅಳು. ಅಳುಕ್ಕೆ ನಾವು ಇಂಗ್ಲೀಷ್ನಲ್ಲಿ ಕ್ರೈ ಅಂತೀವಿ. ಕ್ರೈ ಅಥವಾ ವೀಪ್. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ರೀಡ್. ರೀಡ್ ಅಂದರೆ ಓದು. ರೈಟ್. ರೈಟ್ ಅಂದರೆ ಬರೆ. ಓಪನ್. ಓಪನ್ ಅಂದರೆ ತೆರೆ. ಕ್ಲೋಸ್. ಕ್ಲೋಸ್ ಮೀನ್ಸ್ ಮುಚ್ಚು. ಗಿವ್. ಗಿವ್ ಅಂದರೆ ಕೊಡು. ಟೇಕ್. ಟೇಕ್ ಮೀನ್ಸ್ ತೆಗೆದುಕೊಳ್ಳು. ಟೇಕ್ ಮೀನ್ಸ್ ತೆಗೆದುಕೊಳ್ಳು. See, SEE, see. See ಅಂದರೆ ನೋಡು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಪ್ಲೇ. ಪ್ಲೇ ಮೀನ್ಸ್ ಆಡು, ಆಟ ಆಡು. ಪ್ಲೇ ಮೀನ್ಸ್ ಆಡು. ವಿನ್. ವಿನ್ ಅಂದರೆ ಗೆಲ್ಲು. ಲೂಸ್. ಲೂಸ್ ಮೀನ್ಸ್ ಸೋಲು. ಸಿಂಗ್. ಸಿಂಗ್ ಅಂದರೆ ಹಾಡು. ಹಾಡುವುದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಸಿಂಗ್ ಅಂತೀವಿ. ಡ್ಯಾನ್ಸ್. ಡ್ಯಾನ್ಸ್ ಅಂದರೆ ಕುಣಿಯು, ನೃತ್ಯ ಮಾಡು. ಜಂಪ್. ಜಂಪ್ ಅಂದರೆ ಜಿಗಿ, ಹಾರು. ಥ್ರೋ. ಥ್ರೋ ಅಂದರೆ ಎಸೆ. ಎಸೆದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಥ್ರೋ ಅಂತೀವಿ. Next word catch. Catch means ಹಿಡಿ. ಪುಷ್. ಪುಷ್ ಅಂದರೆ ತಳ್ಳು. ಪುಲ್. ಪುಲ್ ಅಂದರೆ ಎಳೆ. ಪುಷ್ ಅಂದರೆ ತಳ್ಳುವುದು, ಪುಲ್ ಅಂದರೆ ಎಳೆಯುವುದು. ಫೈಟ್. ಫೈಟ್ ಮೀನ್ಸ್ ಜಗಳ ಅಥವಾ ಹೋರಾಟ. Hey guys, thank you for watching this video. ಈ ವಿಡಿಯೋದಿಂದ ನಿಮಗೆ ಇಂಗ್ಲೀಷ್ ಕಲಿಯಲಿಕ್ಕೆ ಹೆಲ್ಪ್ ಆಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೆಚ್ಚಿನ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ನೀವು ನಮ್ಮ ಚಾನೆಲ್ ಮೇಲೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ವಿಡಿಯೋ ನಿಮಗೆ ಈ ಚಾನೆಲ್ ಮೇಲೆ ಸಿಗ್ತಾ ಇರುತ್ತೆ. Thank you.